Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಈಗಾಗಲೇ ನಮ್ಮ ಸೀಕರ್ಸು ಸೀನಣ್ಣ ಅವರು ಈಗಾಗಲೇ ಪ್ರಾಸ್ತಾವಿಕವಾಗಿ ಈ ಪಕ್ಷದ ಸಿದ್ಧಾಂತಗಳ ಬಗ್ಗೆ, ಬರುವಂತ ದಿನಮಾನಗಳಲ್ಲಿ ಈ ಪಕ್ಷ ರಾಜ್ಯದಲ್ಲಿ ಮತ್ತೊಂದು ಬಾರಿ ಅಧಿಕಾರಕ್ಕೆ ಬರಬೇಕಾದ್ರೆ ಇವತ್ತೇನು 25 ವರ್ಷದ ರಜತ ಮಹೋತ್ಸವವನ್ನು ನಾವೇನ್ ಮಾಡ್ತಾ ಇದ್ದೀವಿ, ಈ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಜೆಡಿಎಸ್ ಪಕ್ಷದ ಈ ರಾಷ್ಟ್ರಕ್ಕೆ ತನ್ನದೇ ಆದಂತಹ ಕೊಡುಗೆಯನ್ನ ಬರುವಂತಹ ದಿನಮಾನಗಳಲ್ಲಿ ಈ ರಾಷ್ಟ್ರಕ್ಕೆ ನಮ್ಮ ಕೊಡುಗೆ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಬಿಜೆಪಿ ಜೊತೆಯಲ್ಲಿ, ಭಾರತೀಯ ಜನತಾ ಪಕ್ಷದ ಜೊತೆಯಲ್ಲಿ ನಾವು ಇವತ್ತು ಮೈತ್ರಿಯಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದೀವಿ. ಆದ್ರೆ ಭಾರತೀಯ ಜನತಾ ಪಕ್ಷದ ಜೊತೆಯಲ್ಲಿ ಇವತ್ತು ನಾವು ಯಾಕೆ ಮೈತ್ರಿ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ಬೇಕಾದ್ರೆ, ಭಾರತೀಯ ಜನತಾ ಪಕ್ಷದ ಜೊತೆಯಲ್ಲಿ ನಾವು ಮೈತ್ರಿ ಮಾಡಿಕೊಂಡು ರಾಜ್ಯದಲ್ಲಿ ಸುಭದ್ರವಾದಂತಹ ಸರ್ಕಾರದಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, 10 ವರ್ಷಗಳಿಂದ ತಾವೆಲ್ಲರೂ ಸಹ ಮಾಧ್ಯಮದಲ್ಲಿ ಗಮನಿಸ್ತಾ ಇದ್ದೀರಾ, ಪತ್ರಿಕಾ ಮಾಧ್ಯಮದಲ್ಲಿ ಸಹ ನೋಡ್ತಾ ಇದ್ದೀರಾ. ಅದೇ 12 ವರ್ಷ ಮುಂಚೆ ಪ್ರತಿದಿನ ನಾವು ಯಾವ ಒಂದು ಮಾಧ್ಯಮದ ಟಿವಿಯಲ್ಲಿ ಒಂದು ಆನ್ ಮಾಡಿದಾಗ 10,000 ಕೋಟಿ ಹಗರಣ, 1 ಲಕ್ಷ ಹಗರಣ, ಮೇವು ಹಗರಣ, ಕಲ್ಲಿದ್ದಲು ಹಗರಣ, 2G scam ಹಗರಣ ಅಂತ ಪ್ರತಿ ದಿವಸ ಒಂದೊಂದು ಹಗರಣ ಬರ್ತಾ ಇತ್ತು. ಆದ್ರೆ ಇವತ್ತು 10 ವರ್ಷಗಳಿಂದ ಭಾರತೀಯ ಜನತಾ ಪಕ್ಷ ಭ್ರಷ್ಟಾಚಾರ ರಹಿತವಾದಂತಹ ಪಕ್ಷದ ಜೊತೆಯಲ್ಲಿ ಇವತ್ತು ನಾವು ಮೈತ್ರಿ ಮಾಡಿಕೊಂಡಿದ್ದೀವಿ. ಅದಕ್ಕೆ ನಮಗೆ ಹೆಮ್ಮೆ ಇದೆ. ಯಾಕೆಂದ್ರೆ ಭ್ರಷ್ಟರ ಜೊತೆಯಲ್ಲಿ ದೇವೇಗೌಡರು ಕೈ ಜೋಡಿಸಿಲ್ಲ, ಕುಮಾರಣ್ಣನವರು ಆ ಸರ್ಕಾರದಲ್ಲಿ ಕೇಂದ್ರ ಮಂತ್ರಿ ಆಗಲಿಲ್ಲ. ಅದಕ್ಕೆ ನಮಗೆ ಜೆಡಿಎಸ್ ಪಕ್ಷದ ಕಾರ್ಯಕರ್ತರಿಗೆಲ್ಲರಿಗೂ ಸಹ ಹೆಮ್ಮೆ ಆಗಿದೆ. ಹಾಗಾಗಿ ಭಾರತೀಯ ಜನತಾ ಪಕ್ಷದ ಜೊತೆಯಲ್ಲಿ ಇವತ್ತು ನಾವು ಮೈತ್ರಿ ಮಾಡ್ಕೊಂಡಿರ್ತಕ್ಕಂಥದ್ದು ಎಲ್ಲ ಕಾರ್ಯಕರ್ತರಿಗೂ ಮತ್ತೆ ನಾಯಕರಿಗೂ ದೃಢವಾದಂತ ಬರುವಂತ ದಿನಮಾನಗಳಲ್ಲಿ ರಾಜ್ಯದಲ್ಲಿ ಮತ್ತೊಂದು ಬಾರಿ ಕುಮಾರಣ್ಣನವರು ಮುಖ್ಯಮಂತ್ರಿ ಮಾಡಬೇಕಾದ್ರೆ ನಾವು ಭಾರತೀಯ ಜನತಾ ಪಕ್ಷದ ಜೊತೆಯಲ್ಲಿ ಇರೋದು ಅನಿವಾರ್ಯ. ಮತ್ತು ಈ ರಾಜ್ಯದ ಹಿತದೃಷ್ಟಿಯಿಂದ.
ನಾವು ಭಾರತೀಯ ಜನತಾ ಪಕ್ಷದ ಜೊತೆಯಲ್ಲಿ ಇದ್ದೀವಿ. ಆದ್ರೆ ಇವತ್ತು ಪ್ರಸ್ತುತ ಈ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ರಾಜಕೀಯ ವಿದ್ಯಮಾನವನ್ನು ನಾವು ಗಮನಿಸಿದಾಗ, ಅಥವಾ 4 ತಿಂಗಳು ಬರ್ಬೋದಾ ಅಥವಾ 2 ತಿಂಗಳು ಬರ್ಬೋದಾ ಚುನಾವಣೆ ಅನ್ನುವಂಥದ್ದು ಯಾರು ಸಹ ಊಹಿಸುವಂಥದ್ದೇನಿಲ್ಲ. ಅದು ಯಾವತ್ತು ಬೇಕಾದ್ರೂ ಚುನಾವಣೆ ಬರ್ಬೋದು. ಬರಬೇಕಾದ್ರೆ ಈ ರಾಜ್ಯದಲ್ಲಿ ನಮಗೆ ಕುಮಾರಣ್ಣನವರು ಮತ್ತು ದೇವೇಗೌಡರ ವಿಶ್ವಾಸದಿಂದ ಈ ಕ್ಷೇತ್ರದಲ್ಲಿ 15 ವರ್ಷದಿಂದ ಪ್ರಾಮಾಣಿಕ ಕಾರ್ಯಕರ್ತರಾಗಿ, ಈ ಕ್ಷೇತ್ರದ ಶಾಸಕರಾಗಿ, ರಾಜ್ಯದ ಉಪಸಭಾಪತಿಯಾಗಿ ಕೆಲಸ ಮಾಡಿರ್ತಕ್ಕಂಥ ಜೆ ಕೆ ಕೃಷ್ಣಾರೆಡ್ಡಿ ಅವರನ್ನ ಪಕ್ಷದ ನಿಷ್ಠೆಯನ್ನ ಗಮನಿಸಿ ಈ ರಾಜ್ಯಕ್ಕೆ ಕೋರ್ ಕಮಿಟಿಯ ಅಧ್ಯಕ್ಷನಾಗಿ ಮಾಡಿದ್ದಾರೆ. ಅದಕ್ಕೆ ಮತ್ತೊಂದು ಬಾರಿ ದೇವೇಗೌಡರಿಗೆ, ಕುಮಾರಣ್ಣನವರಿಗೆ, ಜೆಡಿಎಸ್ ಪಕ್ಷಕ್ಕೆ ಈ ಕ್ಷೇತ್ರದ ಕಾರ್ಯಕರ್ತರು ನಾವೆಲ್ಲರೂ ಸಹ ಋಣಿಯಾಗಿದ್ದೇವೆ. ಇಷ್ಟು ಮಾತ್ರ ಆದ್ರೆ ಸಾಕ? ಇದು ರಾಜ್ಯಕ್ಕೆ ಮತ್ತು ಕೇಂದ್ರಕ್ಕೆ ನಮ್ಮ ಪಾಲು ಏನು, ಇಲ್ಲಿರ್ತಕ್ಕಂಥ ಕಾರ್ಯಕರ್ತರ ಜವಾಬ್ದಾರಿ ಏನು, ಇಲ್ಲಿರ್ತಕ್ಕಂಥ ನಾಯಕರ ಜವಾಬ್ದಾರಿ ಏನು ಅಂತ ಒಂದು ಸರಿ ಗಮನಿಸಿದ್ರೆ, 2.5 ವರ್ಷದಿಂದ ಈ ಕ್ಷೇತ್ರದಲ್ಲಿ ಕೆಲ ನಾಯಕರು ರಾಜ್ಯಭಾರವನ್ನು ಆಡುತ್ತಾ ಇದ್ದಾರೆ. ಯಾರು ಖಳನಾಯಕ? ಈ ಕ್ಷೇತ್ರದಲ್ಲಿ 500 ಕೋಟಿಗಿಂತ ಸರ್ಕಾರಿ ಆಸ್ತಿಗಳನ್ನು ಕಬಳಿಸಿರ್ತಕ್ಕಂಥವರು ಈ ರಾಜ್ಯದಲ್ಲಿ ಸಚಿವರಾಗಿ ಆಗಿರ್ತಕ್ಕಂಥದ್ದು ನಮಗೊಂದು ದುರಂತ. ಆ ದುರಂತ ಈಗ ಕೇವಲ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗಿದೆಯಾ ಅಂತ ಒಂದ್ಸರಿ ಗಮನಿಸಿದ್ರೆ ಅದು ಆಗಲಾರದು. ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆಯನ್ನ ಭ್ರಷ್ಟರನ್ನಾಗಿ ಮಾಡಿರ್ತಕ್ಕಂಥ ಕೀರ್ತಿ ಈ ಕ್ಷೇತ್ರದ ಶಾಸಕರು ಮತ್ತೆ ಸಚಿವರಿಗೆ ಸಲ್ಲುತ್ತದೆ. ಹಾಗಾಗಿ ನಮಗೆ ಒಂದು ಜವಾಬ್ದಾರಿ ಬರಬೇಕು. ಬರುವಂತ ವಿಧಾನಸಭಾ ಚುನಾವಣೆ, ಅದರ ಜೊತೆಯಲ್ಲಿ ಬರುವಂತ ನಗರಸಭೆ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಎಲ್ಲಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಜೊತೆಗೆ ನಾವು ಸಹ ಮೈತ್ರಿಯಾಗಿ ಈ ಕ್ಷೇತ್ರದ ಚುಕ್ಕಾಣಿ ಹಿಡಿಬೇಕು. ಈ ರಾಜ್ಯದಲ್ಲಿ ಇವತ್ತೇನು ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕೃಷ್ಣಾರೆಡ್ಡಿ ಅವರು, ದಯವಿಟ್ಟು ಎಲ್ಲ ವೇದಿಕೆಯ ಮೇಲೆ ಇರ್ತಕ್ಕಂಥವ್ರು ಮತ್ತೆ ಕಾರ್ಯಕರ್ತರು ರಾತ್ರಿ 9 ಗಂಟೆಗೆ ಜೆ ಕೆ ಕೃಷ್ಣಾರೆಡ್ಡಿ ಅವರು ಈ ಸಭೆಗೆ ಆಗಮಿಸಿದ್ರು, ಈ ಸಭಾಂಗಣಕ್ಕೆ.
ಇವತ್ತು ನೀವು ಕೂತಿರ್ತಕ್ಕಂಥ ಚೇರು ಕೆ ಕೆ ಕೃಷ್ಣಾರೆಡ್ಡಿ ಹಾಕಿರ್ತಕ್ಕಂಥದ್ದಲ್ಲ. ಇಲ್ಲಿರ್ತಕ್ಕಂಥ ನೀರು ಕೆ ಕೆ ಕೃಷ್ಣಾರೆಡ್ಡಿ ಕೊಟ್ಟಿರ್ತಕ್ಕಂಥಲ್ಲ. ಅಲ್ಲಿ ಪಟಾಕಿ ಹೊಡೆದಿರ್ತಕ್ಕಂಥದ್ದು ಜೆ ಕೆ ಕೃಷ್ಣಾರೆಡ್ಡಿ ಅವರ ದುಡ್ಡಿಂದಲ್ಲ. ಸ್ವಾಭಿಮಾನದಿಂದ ಜೆ ಕೆ ಕೃಷ್ಣಾರೆಡ್ಡಿ ಅವರನ್ನ ಬರಮಾಡ್ಕೊಳ್ಬೇಕು ಅಂತ ಈ ಒಂದು ಸಿದ್ಧತೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಈ ಸಭೆ ಕಾರ್ಯಕರ್ತರಿಗೆ ಸಭೆ ಸೇರಿರ್ತಕ್ಕಂಥದ್ದು, ದಯವಿಟ್ಟು ಅಲ್ಲಿಂದ ಮಾಡಿಸ್ಕೊಳ್ಳಿ. ಯಡಿಯೂರಪ್ಪ ಅವರು ಮತ್ತೆ KSSN ಅಧ್ಯಕ್ಷರು ಯಡಿಯೂರಪ್ಪ ಅವರಿಬ್ಬರು ಸಹ ವೇದಿಕೆ ಮೇಲೆ ಬರಬೇಕು. ಬಸವರಾಜನ ಕೋರ್ಟ್ ಅವರು ಸಹ ವೇದಿಕೆ ಮೇಲೆ ಬರಬೇಕು.
Subscribe to my channel. Subscribe to my channel.